ಕಾಂಗ್ರೆಸ್ನ ರಾಜ್ಯ ಅಧ್ಯಕ್ಷರು ಕೂಡ ಹೌದು ಅವರು, ಉಪಮುಖ್ಯಮಂತ್ರಿಗಳು ಕೂಡ ಹೌದು. ಅವ್ರ ರಾಜ್ಯದಲ್ಲಿ 7ಕ್ಕೆ 7 ಗೆಲ್ತೀವಿ ಅಂತ ಹೇಳೋದು ಅವ್ರ ಪಕ್ಷದ ಪರವಾಗಿ ಮಾತನಾಡುವಂತ ಸಹಜ. ಅದಕ್ಕೇನು ಹೆಚ್ಚು ಮಹತ್ವ ಕೊಡುವಂತದ್ದು ಅವಶ್ಯಕತೆ ಇಲ್ಲ. ಬಿಜೆಪಿಯಿಂದ ನಾವು 7ಕ್ಕೆ 7 ಗೆಲ್ತೀವಿ ಅಂತ ಜನಾಕ್ರೋಶ ಯಾತ್ರೆಯಲ್ಲಿ ವಿಜಯೇಂದ್ರ ಅವ್ರು ಹೇಳಿದ್ದಾರೆ. ಜನತಾದಳದವ್ರು 7ಕ್ಕೆ 7 ಗೆಲ್ತೀವಿ ಅಂತ ಅವ್ರು ಹೇಳ್ತಾರೆ. ಇರೋದು ಏಳೇ ಸ್ಥಾನ. ಆದ್ರೆ ರಾಜಕೀಯವಾಗಿ ಅವ್ರಿಗೂ ಏಳು ಗೆಲ್ಬೇಕು ಅಂತ ಆಸಕ್ತಿ ಇದೆ, ನಮಗೂ ಏಳು ಗೆಲ್ಬೇಕು ಅಂತ ಆಸಕ್ತಿ ಇದೆ. ಹಾಗಾಗಿ ಹೋರಾಟ ಇದೆ. ಅದಕ್ಕೆ 5 ವರ್ಷಕ್ಕೊಮ್ಮೆ ಚುನಾವಣೆ ನಡೆಯುತ್ತೆ. ಚುನಾವಣೆ ಸಂದರ್ಭದಲ್ಲಿ ಜನರು ವಿಶ್ವಾಸವನ್ನು ಯಾರು ಗಳಿಸ್ತಾರೆ, ಅವ್ರಿಗೆ ಜನ ಮತ ಕೊಡ್ತಾರೆ. ನನಗೆ ಸಂಪೂರ್ಣವಾಗಿ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿ 7ಕ್ಕೆ 7 ಹಾಸನ ಜಿಲ್ಲೆಯಿಂದ ಗೆಲ್ತೀವಿ. ರಾಜ್ಯದಲ್ಲಿ 150ಕ್ಕೂ ಹೆಚ್ಚು ಸ್ಥಾನ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ.
ಕೆಲವು ಮುಖಂಡರು ಮತ್ತೆ ಕಾರ್ಯಕರ್ತರು ಬಿಜೆಪಿ ಮತ್ತು ಬೇರೆ ಬೇರೆ ಪಕ್ಷಗಳಿಂದ ಸೇರ್ಪಡೆ ಆಗಿದ್ದಾರೆ ಕಾಂಗ್ರೆಸ್. ಆ ಸಂದರ್ಭದಲ್ಲಿ ಡಿಕೆಶಿ ಹಾಸನವನ್ನ 7ಕ್ಕೆ 7 ಗೆಲ್ಲೋಣ ಅನ್ನೋ ಒಂದು ವಾಗ್ದಾನ.
136 ಗೆದ್ದಾಗ್ಲೇ ಹಾಸನಲ್ಲಿ ಒಂದ್ ಗೆದ್ದಿದೆ ಕಾಂಗ್ರೆಸ್. ಇನ್ನು ಮುಂದಿನ ದಿನಗಳಲ್ಲಿ 36 ಬರುವಂತ ಸಂದರ್ಭದಲ್ಲಿ ಎಷ್ಟು ಗೆಲ್ಬೋದು ಅನ್ನೋದು ನೀವೇ ಊಹೆ ಮಾಡಿ. ಹಾಗಾಗಿ ನಾನು ಹೆಚ್ಚು ಮಾತನಾಡಕ್ ಹೋಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ 150 ಸ್ಥಾನ ಗೆಲ್ಲುತ್ತೆ. ಹಾಸನ ಜಿಲ್ಲೆಯಲ್ಲಿ 7ಕ್ಕೆ 7 ಬಿಜೆಪಿ ಗೆಲ್ಲುತ್ತೆ, ಯಾವುದೇ ಅನುಮಾನ ಬೇಡ.